ನಮಸ್ತೆ ಸರ್, ನಮ್ಮ ಹೆಸರು ಶಶಿಕುಮಾರ್ ಅಂತ ಹೇಳಿ, ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಬಿಂಡಿಗನವಿಲೆ. ನಾವು ಬಿಂಡಿಗನವಿಲೆ ಗ್ರಾಮದಲ್ಲಿ ಶ್ರೀಲಕ್ಷ್ಮೀ ಗೋಮಾತಾ ಮಂದಿರ ಪಂಚಗವ್ಯ ಉತ್ಪನ್ನ ಕೇಂದ್ರ ಅಂತ ಹೇಳಿ ಒಂದು ಗೋಶಾಲೆಯನ್ನ ಹೊಸದಾಗಿ ಪ್ರಾರಂಭಿಸಿದೀವಿ. ನನ್ನ ಯೋಜನೆಯ ಹೆಸರು ಗೋಗ್ರಸ ಕಾಣಿಕೆ ಅಂತ ಹೇಳಿ. ಗೋಗ್ರಸ ಗೋಗ್ರಸ ಕಾಣಿಕೆ ಅಂತ ಹೇಳಿದ್ರೆ ಆ ತಕ್ಷಣ ಕೇಳಿದವ್ರಿಗೆ ಏನೋ ಹಣ ಕೇಳ್ತಿದ್ದಾರೆ ಅನ್ನಿಸ್ಬೋದು. ಆದ್ರೆ ನಾನು ಹಣವನ್ನ ಸುಮ್ಮನೆ ಕೇಳ್ತಾ ಇಲ್ಲ ಜನದ ಹತ್ರ. ನೋಡಿ, ಈ ಧೂಪ ಏನಿದೆ ಇದು ನಿತ್ಯ ಬಳಕೆ ಆಗಬೇಕು ಅನ್ನೋದು ನನಗೆ, ಜನರು ನಿತ್ಯ ಬಳಸಬೇಕು ಅನ್ನೋದಿದೆ. ಇದನ್ನ ಮೂವತ್ತು ಪೀಸ್ ಧೂಪವನ್ನ ಕೊಡ್ತೀನಿ. ಒಂದು ತಿಂಗಳಿಗೆ ಮೂವತ್ತು ಆ ಪೀಸ್ ಧೂಪ ಏನ್ ಬೇಕಾಗುತ್ತೆ, ಮೂವತ್ತು ಪೀಸ್ ಧೂಪವನ್ನ ಜೊತೆಗೆ ಒಂದು ದಂತಮಂಜನವನ್ನ ಕೊಡೋದು. ಒಂದು ದಂತಮಂಜನವು ಸಹ ಮನೆಯಲ್ಲಿ ಬಳಕೆ ಆಗುತ್ತೆ. ಹಾಗೆ ಎರಡು ಗೋನಾಯಲ್ ಬಾಟ್ಲುಗಳನ್ನ ಕೊಡುವಂಥದ್ದು. ಸರ್, ಒಂದು ಧೂಪ ಐದು ರೂಪಾಯಿ ಅಂತ ಬೆಲೆ ಹಾಕಿದ್ರೆ ಇದಕ್ಕೆ ನೂರೈವತ್ತು ರೂಪಾಯಿ ಆಗುತ್ತೆ. ಐವತ್ತು ರೂಪಾಯಿ ಒಂದು ದಂತಮಂಜನವನ್ನು ಲೆಕ್ಕ ಹಾಕಿದ್ರೆ ಇನ್ನೂರ ಐವತ್ತಾಗುತ್ತೆ. ಇದು ಎಪ್ಪತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಒಂದು ಸಿಂಗಲ್ ಆಗಿ ತಗೊಂಡಾಗ ಬೆಲೆ ಇರುವಂತದ್ದು. ಸೊ ಮುನ್ನೂರ ನಲವತ್ತು ರೂಪಾಯಿ ಒಟ್ಟು ಬೆಲೆ ಆಗುತ್ತೆ. ಏನು ಎರಡು ಗೋನಾಯಲ್ ಬಾಟ್ಲಿ, ಒಂದು ದಂತಮಂಜನ, ಮೂವತ್ತು ಪೀಸ್ ಧೂಪಕ್ಕೆ. ನಾನೇನ್ ಮಾಡ್ತೀನಿ, ನನ್ನ ಹತ್ರ ಗ್ರಾಹಕರು ತಗೊಳ್ಳೋರ್ಗೆ ನಲವತ್ತು ರೂಪಾಯಿ ಡಿಸ್ಕೌಂಟ್ ಕೊಡ್ತೀನಿ. ಒಂದು ಪ್ಯಾಕೇಜ್ ಅಲ್ಲಿ ಒಂದು ತಿಂಗಳಿಗೆ ಮನೆಗೆ ಬಳಕೆಗಾಗಬೇಕಿದು. ಮುನ್ನೂರು ರೂಪಾಯಿ ಹಣವನ್ನ ನಾವು ಖರೀದಿ ಅವ್ರ ಹತ್ರ ತಗೊಳ್ಳುವಂಥದ್ದು. ನನ್ನಿಂದ ಈ ಮೂರು ಪದಾರ್ಥವನ್ನ ತಗೊಂಡ್ರೆ ಇಡೀ ತಿಂಗಳ ಬಳಕೆ ಆಗುತ್ತೆ ಸರ್. ಒಂದು ದಂತಮಂಜನವನ್ನ ಬಳಕೆ ಮಾಡೋದ್ರಿಂದ, ಬೆಳಗ್ಗೆ ಎದ್ದ ತಕ್ಷಣ ದಂತಮಂಜನವನ್ನ ಬಳಕೆ ಮಾಡೋದ್ರಿಂದ ಕೋಲ್ಗೇಟಿಂದ ದೂರ ಆಗ್ಬೋದು. ಏನು ಸ್ವದೇಶಿ ವಸ್ತುವನ್ನ ಬಳಕೆ ಮಾಡ್ದಂಗಾಗುತ್ತೆ. ಮತ್ತೆ ಇದರಲ್ಲಿರುವಂತಹ ಗಿಡಮೂಲಿಕೆಗಳಿಂದಾಗಿ ಯಾವುದೇ ತರ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಜೊತೆಗೆ ಒಂದಷ್ಟು ಆರೋಗ್ಯ ವೃದ್ಧಿ ಮಾಡ್ಕೋಬಹುದು. ಜೊತೆಗೆ ಅದಾದ ನಂತರ ದೇವರ ಮನೆಯಲ್ಲಿ ನಾವು ನಿತ್ಯ ಸ್ನಾನ ಮತ್ತೆ ಇದಾದ ತಕ್ಷಣ ಏನು ಗಂಧದ ಕಡ್ಡಿ ಬಳಸ್ತೀವಿ, ಅದರಲ್ಲಿ ಕಾರ್ಬನ್ ಬಿಡುಗಡೆ ಆಗುತ್ತೆ ಅಂತ ಹೇಳ್ತೀವಿ. ಆ ಕಾರ್ಬನ್ ಅನ್ನ ದೂರ ಮಾಡಿ ನಾವು ನಿತ್ಯ ಏನು ನಮ್ ನಾವು ಕೃತಕವಾಗಿ ಒಂದಷ್ಟು ಕಾರ್ಬನ್ ಅನ್ನ ಆ ಸಮಾಜಕ್ಕೆ ಕೊಡ್ತಿದೀವೋ ಅದನ್ನ ನಾವು ಸಹ ಇದರಿಂದ ನಿರು ಇದ್ ಮಾಡ್ಬೋದು, ತಡಿಬೋದು. ಒಂದು ಧೂಪವನ್ನು ಬಳಸೋದ್ರ ಮೂಲಕ ಒಂದಷ್ಟು ಆರೋಗ್ಯ ವೃದ್ಧಿ ಆಗುತ್ತೆ. ಇವತ್ತು ದೇವರಿಗೆ ಕೆಮಿಕಲ್ ಹಾಕಿ ಆ ಪೂಜೆ ಮಾಡಿ ನನ್ಗೆ ಒಳ್ಳೇದ್ ಮಾಡಪ್ಪ ಅಂತ ಏನ್ ಬೇಡ್ಕೊಳ್ಳೋದು? ನಾವು ಸಹ ಒಂದು ಗೋಮಯದ ಒಂದು ಇದನ್ನ ಬಳಕೆ ಮಾಡಿ ಅದ್ರ ಮೂಲಕ ನಾವು ಒಂದು ಪ್ರಾರ್ಥನೆಯನ್ನ ಮಾಡಬಹುದು. ಅದಾದ್ರೆ ನಾನು ಈಗಾಗಲೇ ಹೇಳ್ದಾಗೆ ಈ ಗೋ ಗೋನಾಯಲು ಗೋನಾಯಲಲ್ಲಿ ಗೋಮೂತ್ರವನ್ನ ಸಿಂಪಡಣೆ ಮಾಡಿ ಮಾಡೋದ್ರಿಂದ ನಿತ್ಯ ಗೋಮೂತ್ರವನ್ನ ಮನೆಯಲ್ಲಿ ಸಿಂಪಡಣೆ ಮಾಡ್ದಂಗೆ ಆಗುತ್ತೆ, ಬಳಸ್ದಂಗೆ ಆಗುತ್ತೆ. ಹಾಗಾಗಿ ಈ ಮೂರು ಪ್ರಾಡಕ್ಟ್ ಏನಿದೆ, ಈ ಮೂರು ಪ್ರಾಡಕ್ಟ್ ಅನ್ನ ಒಬ್ಬ ವ್ಯಕ್ತಿ ಖರೀದಿ ಮಾಡಿದ್ರೆ ಮುನ್ನೂರ ನಲ್ವತ್ತು ರೂಪಾಯಿ ಆಗೋ ಜಾಗಕ್ಕೆ ಮುನ್ನೂರು ರೂಪಾಯಿ ಹಣ ಕೊಟ್ಟಂಗೆ ಆಗುತ್ತೆ. ಮುನ್ನೂರು ರೂಪಾಯಿ ಹಣ ಅವರಿಗೆ ಏನಾಗುತ್ತೆ, ಒಂದು ತಿಂಗಳು ಪೂರ್ಣ ವಸ್ತುಗಳ ಬಳಕೆ ಮಾಡ್ದಂಗಾಗುತ್ತೆ. ನನ್ನ ಗೋಶಾಲೆಗೆ ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ ಹತ್ತು ರೂಪಾಯಿ ಹಣವನ್ನ ಸಹಾಯ ಮಾಡ್ದಂಗಾಗುತ್ತೆ ಸರ್. ಇಷ್ಟು ಪದಾರ್ಥಗಳನ್ನ ರೆಡಿ ಮಾಡೋದಕ್ಕೆ ನನಗೆ ಇನ್ನೂರು ರೂಪಾಯಿ ಖರ್ಚು ಬರುತ್ತೆ. ಒಂದು ಇನ್ನೂರು ರೂಪಾಯಿ ಖರ್ಚು ಬರೋದ್ರಿಂದ ನನಗೆ ಹೆಚ್ಚಿಗೆ ನೂರು ರೂಪಾಯಿ ಹಣ ಉಳಿಯುತ್ತೆ. ನೀವು ಕೊಡೋ ನೂರು ರೂಪಾಯಿ ನನ್ನ ಇಡೀ ಗೋಶಾಲೆಯ ನಿರ್ವಹಣೆಗೆ ಒಂದಷ್ಟು ಅನುಕೂಲ ಆಗುತ್ತೆ. ಒಂದು ದಿನಕ್ಕೆ ನಾನು ಹತ್ತು ಜನಕ್ಕೆ ಈ ಪ್ರಾಡಕ್ಟ್ ಅನ್ನ ತಲುಪಿಸಿದ್ದೆ ಅಂದ್ರೆ ಇಡೀ ಒಂದು ದಿನದ ಗೋಶಾಲೆಯ ನಿರ್ವಹಣೆ ನನಗೆ ಸುಲಭ ಆಗುತ್ತೆ. ಹಾಗಾಗಿ ಈ ಪ್ರಾಡಕ್ಟ್ ಅನ್ನ ಜನ ಹೆಚ್ಚಿಗೆ ಬಳಸಬೇಕು. ಯಾಕಂದ್ರೆ ಇವತ್ತು ಏನು ಸ್ವದೇಶಿ ವಸ್ತುಗಳನ್ನ ಬಳಕೆ ಮಾಡೋದ್ರಿಂದ ಭಾರತ ಸದೃಢ ಭಾರತ ಆಗ್ಬೇಕು ಅಂತಂದ್ರೆ ಏನು ಕಾರ ಏನಾಗ್ಬೇಕು, ಸ್ಥಳೀಯವಾಗಿ ಸಿಗುವಂತ ವಸ್ತುಗಳನ್ನ ಬಳಕೆ ಮಾಡಬೇಕು. ಇವು ಸ್ಥಳೀಯವಾಗಿ ಸಿಗೋದ್ರ ಜೊತೆಗೆ ಪ್ರಾಮಾಣಿಕವಾಗಿ ನಾವು ಆರ್ಗ್ಯಾನಿಕಲ್ ಮಾಡ್ತಿರುವಂಥದ್ದು. ನೀವು ಇಲ್ಲಿ ಬಂದು ನೋಡ್ಬೋದು. ನಾವು ಇಲ್ಲಿ ನಾವೇನು ಗೋಶಾಲೆಯಲ್ಲಿ ಮಾಡ್ತಾ ಇರ್ತೀವಿ, ಅವಾಗ ಬಂದು ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿಯಲ್ಲಿ ನಾವು ಏನೇನು ಬಳಕೆ ಮಾಡಿ ಮಾಡ್ತಾ ಇರ್ತೀವಿ ಅಂತ. ಒಂದು ಧೂಪವನ್ನ ಮಾಡಬೇಕಾದ್ರೆ ಈ ಇದಕ್ಕೆ ಗೋಮಯದ ಭಸ್ಮ, ಇದು ಗೋಮಯದ ಪೌಡರು, ಜೊತೆಗೆ ಸೈಂದ್ರ ಅದು ಆ ಗಂಧದ ಪುಡಿ, ತುಪ್ಪ, ಆ ಇನ್ನೊಂದಷ್ಟು ಗಿಡಮೂಲಿಕೆಗಳನ್ನು ಹಾಕಿರ್ತೀವಿ, ದಶಾಂಗ ಈ ತರದ್ದು, ತುಳಸಿ ಹೂವು ಈ ತರದೆಲ್ಲವನ್ನು ಹಾಕಿ ಮಾಡುವಂಥದ್ದು. ಇದಕ್ಕೂ ಅಷ್ಟೇ ಈ ದಂತಮಂಜನ ಮಾಡಬೇಕಾದ್ರೆ ನಿಂಬೆ ಏನು ನೀಲಗಿರಿ ತೈಲ ಮತ್ತೆ ತ್ರಿಫಲ ಚೂರ್ಣ, ಲವಂಗ ಈ ರೀತಿ ಹಾಕಿ ಮಾಡೋದ್ರಿಂದ, ಸೈಂದ್ರ ಲವಣವನ್ನೆಲ್ಲ ಹಾಕಿ ಮಾಡೋದ್ರಿಂದ ಬಹಳಷ್ಟು ಉಪಯೋಗ ಇದೆ, ಆರೋಗ್ಯದ ಮೇಲೆ ಒಳ್ಳೆ ಪರಿಣಾಮ ಬೀರುತ್ತೆ. ಜೊತೆಗೆ ಇದಕ್ಕೂ ಅಷ್ಟೇ ಗೋನಾಯರಿಗೂ ನೀಲಗಿರಿ ತೈಲ, ನಿಂಬೆ ಹುಲ್ಲಿನ ರಸ ಮತ್ತೆ ಆ ಏನು ಬೇವಿನ ಎಣ್ಣೆ, ಗೋವಿನ ಹರ್ಕವನ್ನು ಹಾಕಿ ಮಾಡೋದ್ರಿಂದ ಮನೆ ಶುಚಿಯಾಗೋದ್ರ ಜೊತೆಗೆ ನಮ್ಗೆ ಯಾವುದೇ ತರ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಯಾವುದೇ ಯಾವ್ದು ಕೆಮಿಕಲ್ ಅನ್ನ ಬಳಕೆ ಮಾಡೋದ್ರ ಬದಲಿಗೆ ಇದು ಮನುಷ್ಯನ ಆರೋಗ್ಯಕ್ಕೂ ಒಳ್ಳೇದು, ನನ್ನ ಗೋಶಾಲೆ ಸ್ವಾವಲಂಬಿಯಾಗಿ ನಡೆಯೋದಕ್ಕೂ ಸಹ ಸಹಕಾರ ಆಗುತ್ತೆ. ಕೊರಿಯರ್ ಮೂಲಕ ನಾವು ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ಕೊಡ್ತೀವಿ. ಕೊರಿಯರ್ ಚಾರ್ಜ್ ಅನ್ನ ಅವರು ಭರಿಸಬೇಕಾಗುತ್ತೆ. ನಮಸ್ತೆ.